ನಮಸ್ಕಾರ, ನಾನು ಡಾಕ್ಟರ್ ಅಸ್ಗರ್ ಬೇಗ್ CA, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ನಾನು ಸಿದ್ಧಾರ್ಥ TV ಹಾಗೂ ಸಿದ್ಧಾರ್ಥ ರೇಡಿಯೋ ಮುಖಾಂತರ ಈ ಒಂದು ಮೆಸೇಜನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಏನೆಂದರೆ, ಡಿಸೆಂಬರ್ 1 ವಿಶ್ವ ಏಡ್ಸ್ ದಿನವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇದರದ ಪ್ರಾಮುಖ್ಯತೆ ಹಾಗೂ ಈ ಒಂದು ದಿನದ ಥೀಮ್, ಈ ವರ್ಷದ ಥೀಮ್ ಏನಂದರೆ overcoming disruption, transforming the AIDS response. ಅಡಚಣೆಯನ್ನು ತಡೆಗಟ್ಟುವ ಹಾಗೂ ಏಡ್ಸ್ ರೆಸ್ಪಾನ್ಸ್ ಹೆಂಗೆ ಮಾಡಬೇಕಂತ ಒಂದು ಥೀಮಿಂದ ಈ ದಿನ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ಏಡ್ಸ್ ಬಗ್ಗೆ ನಮ್ಮ ಕೊಲೀಗ್ ನಿಮಗೆಲ್ಲ ಒಂದು ವಿಸ್ತಾರವಾಗಿ ಒಂದು ಮಾಹಿತಿ ಕೊಡ್ತಾರೆ. ಏಡ್ಸ್ ಅಂದರೆ HIV ವೈರಾಣುವಿಂದ ಉಂಟಾಗೋದು ಕಾಯಿಲೆ, ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್. ಅದರಿಂದ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಅಂತ ಒಂದು ಸಿಂಡ್ರೋಮ್ ಬರುತ್ತೆ. ಎಲ್ಲ ಹಲವಾರು ಕಾಯಿಲೆಗಳು ಸೇರಿ ಒಂದು ಗುಂಪಾಗಿ ಕಾಯಿಲೆಗಳಿದ್ರೆ ಅದಕ್ಕೆ ಸಿಂಡ್ರೋಮ್ ಅಂತಾರೆ. ಇದು 1981ರಲ್ಲಿ ಅಮೇರಿಕಾದಲ್ಲಿ ಪತ್ತೆಯಾಯಿತು. ನಮ್ಮ ದೇಶದಲ್ಲಿ 1986ರಲ್ಲಿ ಪತ್ತೆಯಾಯಿತು. ಆ ದಿನದಿಂದ ಹಿಡಿದು ಇದ್ರ ಬಗ್ಗೆ ಭಾಳಷ್ಟು ಚರ್ಚೆ ಮತ್ತು ಒಂದು ರಿಸರ್ಚನ್ನು ಮಾಡಲಾಯಿತು. 1988ರಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿತು. ಸೊ ಇವತ್ತಂದರೆ 37 ವರ್ಷ, 38 ವರ್ಷ ಆಗಿದೆ. ಸೊ ಆದ್ದರಿಂದ ಇದರ ಪ್ರಾಮುಖ್ಯತೆ ಏನಂದರೆ, ನಮ್ಮ ಜನರಲ್ಲಿ ಇದನ್ನು ಏಡ್ಸ್ ಬಗ್ಗೆ ಅವೇರ್ನೆಸ್ ಅಂದರೆ ಜಾಗೃತಿ ಮೂಡಿಸೋಕ್ಕೆ ಇದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷ ಈ ಕಾರ್ಯಕ್ರಮ ಯಾಕೆ ಮಾಡ್ತಾಯಿದೆ ಅಂದರೆ, ನಾನು ತುಮಕೂರಿಂದ ಸ್ಟಾರ್ಟ್ ಮಾಡಿ, ತುಮಕೂರು ಡಿಸ್ಟ್ರಿಕ್ಕಿಂದ ಸ್ಟಾರ್ಟ್ ಮಾಡ್ತೀನಿ. ಈಗ ನಮ್ಮಲ್ಲಿ ಆನ್ಲೈನು 6135 ರೋಗಿಗಳಿದ್ದಾರೆ, ಏಡ್ಸ್ ರೋಗಿಗಳು. ಅದರಲ್ಲಿ ದುರಾದೃಷ್ಟ ಅಂದರೆ ಮಕ್ಕಳು 336 ಮಕ್ಕಳಿದ್ದಾರೆ. ಸೊ ಇದಂದರೆ ಇದ್ರ ಜೊತೇಲಿ, ಇವ್ರ ಕಾಯಿಲೆ ಜೊತೇಲಿ ನಮ್ಮ ದೇಶದ ಆರ್ಥಿಕತೆಯೂ ನಷ್ಟವಾಗ್ತಾ ಇದೆ. ಮತ್ತು ಇವರ ಆರೈಕೆ, ಇವರಿಗೆ ಔಷಧಿ ಸರ್ಕಾರದಿಂದ ಎಲ್ಲ ಉಚಿತವಾಗಿ ಕೊಡ್ತಾಯಿದ್ದೀವಿ. ಸೊ ಜೊತೆಯಲ್ಲಿ ನಾವು ಮತ್ತು ಅವರು ಎಷ್ಟು ನಿಶಕ್ತರಾಗಿರ್ತಾರಂದರೆ ಅವರು ದುಡಿಯೋಕ್ಕೆ ಶಕ್ತಿ ಇರೋದಿಲ್ಲ. ಸೊ ಆವಾಗ ನಮ್ಮ ದೇಶದ ಆರ್ಥಿಕತೆ ಮೇಲೂ ಇವ್ರದ್ದು ಹೊರೆ ಬೀಳುತ್ತೆ, ಮತ್ತು ಅವರ ಕುಟುಂಬಕ್ಕೂ ಒಂದು ತೊಂದರೆ ಆಗುತ್ತೆ. ಸೊ ಆದ್ದರಿಂದ ಈ ಒಂದು ಏಡ್ಸ್ ಬಗ್ಗೆ ಅರಿವು ಮೂಡಿಸೋಕ್ಕೆ ಈ ಒಂದು World AIDS Day, ವಿಶ್ವ ಏಡ್ಸ್ ದಿನಾಚರಣೆಯನ್ನು ಡಿಸೆಂಬರ್ 1 ಪ್ರತಿ ವರ್ಷ ಆಚರಣೆ ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ನಾನೆಲ್ಲ ಜನರಲ್ಲಿ ಏನು ಕೇಳ್ಕೊತೀನಿ ಅಂದರೆ, ತಕ್ಷಣ ಏನಾದರೂ ಕಾಯಿಲೆ ಬಂದರೆ ತಕ್ಷಣ ನಮ್ಮ ಜಿಲ್ಲೆಯಲ್ಲಿ ಸುಮಾರು 4 ART centre ಇದ್ದಾರೆ. ಸೊ ಅದರಲ್ಲಿ ನಮ್ಮ ಡಿಸ್ಟಿಕ್ ಹಾಸ್ಪಿಟಲ್ ಒಂದು ಸೆಂಟ್ರ್ ಇದೆ, ನುರಿತ ತಜ್ಞರಿದ್ದಾರೆ, ಒಂದು 4 ಜನ ತಜ್ಞರಿದ್ದಾರೆ. ಸೊ ಎಲ್ಲ ಉಚಿತವಾಗಿ ತಪಾಸಣೆ ಆಗುತ್ತೆ, ಉಚಿತವಾಗಿ ಔಷಧಿಗಳನ್ನು ವಿತರಣೆ ಮಾಡ್ತೀವಿ, ಜೊತೆಗೆ ಅವ್ರಿಗೆ ಇನ್ಸೆಂಟಿವ್ಸು ಕೊಡ್ತೀವಿ. ಒಂದು ಕೂಲಿ ಥರ ಬಂದರೆ ಟ್ರಾವೆಲಿಂಗ್ ಭತ್ಯೆ ಅಂತ ಒಂದು ಕೊಡ್ತೀವಿ. ಸೊ ಇಷ್ಟೆಲ್ಲ ಸೌಕರ್ಯ ಇಟ್ಕೊಂಡು ಜನ ಇನ್ನೂ ಕೆಲವರು ಲೇಟಾಗಿ ಬರ್ತಾಯಿದ್ದಾರೆ. ಸೊ ಆದುದರಿಂದ ಅವ್ರಿಗೆ ನಾನು ಕೇಳ್ಕೊಳ್ಳೋದಂದರೆ, ತಕ್ಷಣ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ಸೌಲಭ್ಯ ಇದೆ, ಬಂದು ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇದರ ಸೌಲಭ್ಯ ಇದೆ. ಸೊ ಇದೆಲ್ಲ ಸರ್ಕಾರದ ಸವಲತ್ತನ್ನು ಪಡ್ಕೊಂಡು ತಮ್ಮ ಕಾಯಿಲೆಯಿಂದ ನಿರ್ಮೂಲನೆ ಆಗಿ ತಮ್ಮ ವೈಯಕ್ತಿಕ ಬದಲಾವಣೆ ಮಾಡಿಕೊಂಡು ತಮ್ಮ ಜೀವನವನ್ನು ಸುಸಜ್ಜಿತವಾಗಿ ಹಾಗೂ ಆರೋಗ್ಯವಾಗಿ ಇರೋಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟು ಹೇಳಿ ನಮ್ಮ ಇನ್ನು ಕೊಲೀಗ್ಸ್ ಡಾಕ್ಟರ್ ಮಮತಾ ಮತ್ತು ಡಾಕ್ಟರ್ ಶಂಕರ್ ಅವರು ART ಸೆಂಟ್ರಲ್ಲಿ ನುರಿತ ತಜ್ಞರಿದ್ದಾರೆ. ಅವರಿಗೆ ನಿಮಗೆಲ್ಲ ಒಂದು ಸುದೀರ್ಘವಾಗಿ ಮಾಹಿತಿ ಕೊಡ್ತಾರೆ. ಸೊ ಇಷ್ಟು ಹೇಳೋಕ್ಕೆ ನನಗೆ ಅವಕಾಶ ಕೊಟ್ಟಿರೋ ಸಿದ್ಧಾರ್ಥ ರೇಡಿಯೋ, ಸಿದ್ಧಾರ್ಥ ಟಿವಿ ಅವರಿಗೆ ಧನ್ಯವಾದ ಹೇಳುತ್ತಾ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಈ ಒಂದು HIV ಮತ್ತು ಏಡ್ಸ್, HIV ಸೋಂಕಿನ ವಿಷಯವಾಗಿ ಈಗಾಗಲೇ ಸುದೀರ್ಘವಾಗಿ ಡಾಕ್ಟರ್ ಶಂಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಮುಂದುವರೆದು ಈ ಚಿಕಿತ್ಸೆ ಎಲ್ಲ ಕಡೆ ಉಚಿತವಾಗಿ ಲಭ್ಯವಿದೆ. ಈ ಒಂದು HIV ಸೋಂಕಿಗೆ ಚಿಕಿತ್ಸೆಯನ್ನು ನಮ್ಮ ಸರ್ಕಾರದ ಅಡಿಯಲ್ಲಿ 2004ರಿಂದಲೇ ಇದು ಎಲ್ಲ ಕಡೆ ಲಭ್ಯ ಇದೆ. ಪ್ರಾರಂಭದಲ್ಲಿ ಇದನ್ನು ಒಂದು 9 ಆಸ್ಪತ್ರೆಗಳಲ್ಲಿ ಶುರು ಮಾಡಿದ್ರು. ನಂತರ ತುಮಕೂರಿನ ಜಿಲ್ಲಾ ಆಸ್ಪತ್ರೆಯಲ್ಲಿ 2008ನೇ ಇಸ್ವಿಯಿಂದನೂ ಸಹ ಈ ಚಿಕಿತ್ಸೆ ಲಭ್ಯವಿದೆ. ನಂತರ ಈ ಸೋಂಕುಗಳ ಪತ್ತೆ ಹಚ್ಚುವಿಕೆ ಕೂಡ ಈ ICTC ಕೇಂದ್ರಗಳ ಸಂಖ್ಯೆಯೂ ಹೆಚ್ಚಾಗ್ತಾ ಹೋಯಿತು. ಆಗ ಈ ರೋಗಿಗಳ ಸಂಖ್ಯೆ ಹೆಚ್ಚುತ್ತಾ ಈಗಾಗಲೇ ನಮ್ಮ ತುಮಕೂರು ಜಿಲ್ಲೆಯಲ್ಲಿ 6 ART ಕೇಂದ್ರಗಳಿದೆ ಅಂತ ತಿಳಿಸಿದ್ದಾರೆ. ಈ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋಕೆ ಯಾರೂ ಸಹ ಒಂದು ಹಿಂಜರಿಬಾರ್ದು. ಏಕೆಂದರೆ ಇಲ್ಲಿ ಗೌಪ್ಯತೆಯನ್ನು ಸಂಪೂರ್ಣವಾಗಿ ಕಾಪಾಡಲಾಗುತ್ತೆ. ಹಾಗೂ ಏನು ಕಳಂಕ ತಾರತಮ್ಯ ಅನ್ನೋದ್ರ ಬಗ್ಗೆನೂ ತುಂಬ ಜನರಿಗೆ ಇದು ಒಮ್ಮೆ ಅವರಿಗೆ ಈ ಸೋಂಕಿದೆ ಅಂತ ಗೊತ್ತಾದ ಕೂಡಲೇ ಕಳಂಕ ತಾರತಮ್ಯ ಇದ್ರ ಬಗ್ಗೆನೂ ಅವರಿಗೆ ತುಂಬ ಒಂದು ಆತಂಕ ಇರುತ್ತೆ. ಅದಕ್ಕೂ ಸಹ ಏನೆಲ್ಲ ಒಂದು ಸಾಧ್ಯತೆ ಇದೆಯೋ, ಅಂತಹ ಸಹಕಾರ ಇದೆಯೋ, ಅಂತಹ ಯೋಜನೆಗಳೆಲ್ಲವೂ ಸಹ ನಮ್ಮ ಸರ್ಕಾರ ಈ ನಿಟ್ಟಿನಲ್ಲಿ ಮಾಡ್ತಾ ಬಂದಿದೆ. ಮತ್ತೊಂದು ಮುಖ್ಯವಾದ ವಿಷಯ ಅಂದರೆ ಗರ್ಭಿಣಿಯರಲ್ಲಿ ಈ HIV ಸೋಂಕಿನ ಒಂದು ಪತ್ತೆ ಹಚ್ಚುವಿಕೆ.
ಮೊದಲನೆಯ 3 ತಿಂಗಳ ಅವಧಿಯಲ್ಲಿಯೇ, ಮೊದಲನ ತ್ರೈಮಾಸಿಕ ಅವಧಿಯಲ್ಲಿಯೇ ಪ್ರತಿಯೊಬ್ಬ ಗರ್ಭಿಣಿ ಸ್ತ್ರೀಯು ಈ ಒಂದು HIV ಸೋಂಕಿನ ಒಂದು ಪರೀಕ್ಷೆಯನ್ನು ಮಾಡಿಸ್ಕೋಬೇಕು. ಏಕೆಂದರೆ ಈಗಾಗಲೇ ಅವಳಲ್ಲಿ ಈ ಸೋಂಕು ಇದ್ದಲ್ಲಿ ತಕ್ಷಣ ಅದರ ಪತ್ತೆ ಆಗತ್ತೆ, ಪತ್ತೆ ಹಚ್ಚುವಿಕೆ ಆಗತ್ತೆ, ಅವರನ್ನು ART ಕೇಂದ್ರಕ್ಕೆ ಚಿಕಿತ್ಸೆಗೆ ಕಳುಹಿಸಲಾಗುತ್ತೆ. ಆ ಮಗುವಿನ ಒಂದು ಹೆರಿಗೆ ಆಗುವ ಮುಂಚೆನೇ ಅವಳಿಗೆ ಈ ಚಿಕಿತ್ಸೆಯನ್ನು ಪ್ರಾರಂಭಿಸಿದರೆ ಮಗುವಿನಲ್ಲಿ ಬರಬಹುದಾದಂತಹ HIV ಸೋಂಕನ್ನು ಖಡಾಖಂಡಿತವಾಗಿ 100% ಇದನ್ನು ತಡೆಗಟ್ಟಬಹುದು. ಈಗ ಇಂತಹ ಸೋಂಕುಗಳ ಸಂಖ್ಯೆ ಪ್ರತಿಶತ 100ಕ್ಕೆ 1ಕ್ಕಿಂತಲೂ ಕಡಿಮೆ ಆಗಿಬಿಟ್ಟಿದೆ ಈಗಾಗಲೇ. ಈ ಮಾಹಿತಿಯನ್ನು ನಾವು ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕಾಗಿದೆ. ಪ್ರೈಮರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ಮೆಡಿಕಲ್ ಕಾಲೇಜ್ಗಳಲ್ಲಿ, ತಾಲೂಕು ಮಟ್ಟದ ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಮಟ್ಟದ ಆಸ್ಪತ್ರೆಗಳು ಎಲ್ಲ ಕಡೆ ಗರ್ಭಿಣಿ ಸ್ತ್ರೀಯರಿಗೆ ಈ HIV ಪರೀಕ್ಷೆಯು ಉಚಿತವಾಗಿ ಲಭ್ಯವಿದೆ. ಇದರ ಒಂದು ಉಪಯೋಗವನ್ನು ಪ್ರತಿಯೊಬ್ಬರೂ ಸಹ ಪಡ್ಕೋಬೇಕು ಅಂತ ಈ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ಕೋತೀನಿ. ಈಗಾಗಲೇ ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರು ತಿಳಿಸಿರುವಂತೆ ತುಮಕೂರು ಜಿಲ್ಲಾ ಆಸ್ಪತ್ರೆಯ ಈ ART ಕೇಂದ್ರದಲ್ಲಿ 6,135 ಜನ ಸೋಂಕಿತರು ನಮ್ಮಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಈ ತಿಂಗಳು ಅಂದರೆ ನವೆಂಬರ್ ತಿಂಗಳಲ್ಲಿ ಈಗಾಗಲೇ 31 ಜನ ಹೊಸದಾಗಿ ನೋಂದಣಿ ಆಗಿದ್ದಾರೆ. ಈ ರೀತಿ ಪ್ರತಿ ತಿಂಗಳು ಒಂದು 30ರಿಂದ 40 ಜನ ಹೊಸದಾಗಿ ನೋಂದಣಿ ಆಗ್ತಾನೇ ಇದ್ದಾರೆ. ನಾವು ಚಿಕಿತ್ಸೆ ಕೊಡ್ತಾನೇ ಇದ್ದೀವಿ. ಆದರೂ ಸಹ ಇದು ಈ ಒಂದು ಸೋಂಕು ಒಬ್ಬರಿಂದ ಒಬ್ಬರಿಗೆ ಹರಡೋದನ್ನು ನಾವು ತಡೆಗಟ್ಟಬೇಕು ಅಂತಂದರೆ ಕೇವಲ ಅರಿವು, ಜಾಗೃತಿ ಇಂತಹ ಕಾರ್ಯಕ್ರಮಗಳ ಮುಖಾಂತರ ಮಾತ್ರ ಸಾಧ್ಯ ಆಗುತ್ತೆ. ಇದು HIV ಸೋಂಕನ್ನು ನಾವು ತಡಿಬೇಕು ಅಂತಂದರೆ ವರ್ಲ್ಡ್ ಏಡ್ಸ್ ಡೇ ದಿನ ಮಾತ್ರ ಅಲ್ಲ, ಪ್ರತಿದಿನವೂ ಇದರ ಜಾಗೃತಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಈ ಕೈ ಜೋಡಿಸಿ ನಾವು ಈ ಅರಿವನ್ನು ಮೂಡಿಸ್ಬೇಕು. ಮುಖ್ಯವಾಗಿ ಯುವಜನರಲ್ಲಿ ಇದನ್ನು ಅರಿವನ್ನು ಮೂಡಿಸ್ಬೇಕು. ಒಮ್ಮೆ ಅವರು ಈ ಚಿಕಿತ್ಸೆಗೆ ನೋಂದಣಿ ಆದರೆ ಇಡೀ ಜೀವಿತಾವಧಿ ಚಿಕಿತ್ಸೆ ಇದು ಅಂತ ಈಗಾಗಲೇ ಡಾಕ್ಟರ್ ಶಂಕರ್ ಅವರು ತಿಳಿಸಿದ್ದಾರೆ. ಪ್ರತಿಯೊಂದು ಉಚಿತವಾಗಿರುತ್ತೆ ಮತ್ತು ಮಕ್ಕಳಿಗೆ ಹಾಗೂ 60 ವರ್ಷ ದಾಟಿದ ನಂತರ ಯಾರೆಲ್ಲ ಬರ್ತಾರೋ ಆಸ್ಪತ್ರೆಗೆ ಈ ಮಾತ್ರೆಗಳನ್ನ ಪ್ರತಿ ತಿಂಗಳು ತಗೊಳ್ಳಿಕ್ಕೆ ಬರ್ತಾರಲ್ಲ, ಅವರಿಗೆ ತಾವು ಬಂದು ಹೋಗುವ ಒಂದು ಬಸ್ ಚಾರ್ಜನ್ನು ಕೂಡ ನಾವು ನೀಡ್ತಾ ಇದ್ದೀವಿ. ಮತ್ತು ಮೊದಲನೇ ಹಂತದ ಚಿಕಿತ್ಸೆ ವಿಫಲವಾದಾಗ ಎರಡನೇ ಹಂತವು ವಿಫಲವಾದಾಗ ಮೂರನೇ ಹಂತದ ಚಿಕಿತ್ಸೆ ಕೂಡ ಲಭ್ಯವಿದೆ. ಎರಡನೇ ಹಂತ, ಮೂರನೇ ಹಂತ ಚಿಕಿತ್ಸೆಗೆ ಬರುವಂಥವರಿಗೂ ಸಹ ಅವರು ಬಂದು ಹೋಗುವ ವೆಚ್ಚವನ್ನು ನಾವು ಅವರಿಗೆ ಕೊಡ್ತಾ ಇದ್ದೀವಿ. ಹಾಗಾಗಿ ಮತ್ತು ಇನ್ನೂ ಹಲವಾರು ಸೋಷಿಯಲ್ ಸೆಕ್ಯುರಿಟಿ ಸ್ಕೀಮ್ಸ್, ಮಕ್ಕಳು ಈಗ ತಂದೆ ಅಥವಾ ತಾಯಿ ಸೋಂಕಿತರಾಗಿದ್ದಲ್ಲಿ ಅವರ ಮಕ್ಕಳಿಗೆ 18 ವರ್ಷದ ವಯಸ್ಸಿನವರೆಗೂ ಪ್ರತಿ ತಿಂಗಳು 2,000 ರೂಪಾಯಿ ಆ ಮಕ್ಕಳ ಆರೈಕೆಗಾಗಿ ಸರ್ಕಾರ ನೀಡ್ತಾ ಇದೆ. ಹಾಗೂ ಡಿಗ್ರಿ ಓದ್ತಿರುವಂತಹ, ಪದವಿ ವಿದ್ಯಾಭ್ಯಾಸ ಮಾಡ್ತಿರುವಂತಹ ಮಕ್ಕಳಿಗೆ ಅವರ ಏನು ಅವ್ರು ಯಾವ್ಯಾವ ಕಾಲೇಜಲ್ಲಿ ಓದ್ತಿರ್ತಾರೋ ಅದಕ್ಕೆ ಅನುಗುಣವಾಗಿ ಅವರಿಗೆ ಸ್ಕಾಲರ್ಶಿಪ್ ಅದನ್ನು ಸಹ ಸರ್ಕಾರ ನೀಡ್ತಾ ಇದೆ. ಈ ಥರ ಇನ್ನೂ ಹಲವಾರು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಗಳು ಸಹ ಇವರಿಗೆ ವಿಶೇಷವಾಗಿ ಲಭ್ಯವಿದೆ. ಈ ಎಲ್ಲವನ್ನೂ ಸಹ ಸದುಪಯೋಗ ಪಡಿಸ್ಕೊಂಡು ಅವರು ಉತ್ತಮ ಜೀವನವನ್ನು ಜೀವಿಸಬೇಕು ಅಂತ ಮತ್ತೊಮ್ಮೆ ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಂಕರ್. ಜಿಲ್ಲಾಸ್ಪತ್ರೆ ತುಮಕೂರಿನ ART ಕೇಂದ್ರದಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ರೇಡಿಯೋ ಸಿದ್ಧಾರ್ಥ ಹಾಗೂ TV Siddhartha ಅವರ ವಿಶ್ವ ಏಡ್ಸ್ ದಿನಾಚರಣೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೀನಿ. ಇದನ್ನು ಏಡ್ಸ್ ದಿನಾಚರಣೆ ಅನ್ನೋದಕ್ಕಿಂತ HIV AIDS ಜಾಗೃತಿ ದಿನ ಅಂತ ಹೇಳೋದು ಸಮಂಜಸ ಅನಿಸುತ್ತೆ. 1981ರಲ್ಲಿ ಈ ವೈರಸ್ಸು ಅಮೇರಿಕಾದಲ್ಲಿ ಪತ್ತೆ ಆಯಿತು. ಅದಾದ ನಂತರ 5 ವರ್ಷದ ನಂತರ 1986ರಲ್ಲಿ ಭಾರತದ ಚೆನ್ನೈ ಲೈಂಗಿಕ ವೃತ್ತಿ ನಿರತ ಮಹಿಳೆಯರಲ್ಲಿ ಪತ್ತೆ ಆಯಿತು. ಅದಾದ ನಂತರ ಸತತವಾಗಿ ಕಳೆದ 4 ದಶಕಗಳಲ್ಲಿ ಈ ವೈರಸ್ ಇಡೀ ಪ್ರಪಂಚನ ವ್ಯಾಪಿಸಿದೆ. 1988ರಿಂದ ಇದೊಂದು ಏಡ್ಸ್ ದಿನವನ್ನು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದೊಂದು ಸಂಭ್ರಮ ಪಡುವಂಥ ದಿನ ಅಲ್ಲ, ಇದೊಂದು ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡುವಂಥ ದಿನ. ಯಾಕೆಂದರೆ ಲಕ್ಷಾಂತರ ಜನ HIV ಸೋಂಕಿತರು ಇವತ್ತು ನಮ್ಮ ಸಮಾಜದಲ್ಲಿ ನಮ್ಮ ನಿಮ್ಮ ನಡುವೆ ಇದ್ದಾರೆ. ಅದರಲ್ಲಿ ಅನೇಕರಿಗೆ ಅವರಿಗೆ HIV ಇದೆ ಅನ್ನೋ ವಿಚಾರ ತಿಳಿದಿದೆ, ಇನ್ನೂ ಅನೇಕರಿಗೆ ತಮಗೆ HIV ಇದೆ ಅನ್ನೋ ವಿಚಾರನೇ ತಿಳಿದಿಲ್ಲ. ಅಂದರೆ ಇದು ಒಂದು ಅಕ್ಯೂಟ್ ಎಮರ್ಜೆನ್ಸಿಯಾಗಿ ಜನಕ್ಕೆ ಕಾಣ್ತಾ ಇಲ್ಲ, ಇದೊಂದು ಸೈಲೆಂಟ್ ಪ್ಯಾಂಡಮಿಕ್ ಅಂತ ಕರಿತೀವಿ. ಕೋವಿಡ್ ಏನು ನಾವು ನೋಡಿದ್ವಿ, ಕೋವಿಡ್ ವೈರಸ್ಸು, ಅದೊಂದು ಅಕ್ಯೂಟ್ ಪ್ಯಾಂಡಮಿಕ್. ಆ ವೈರಸ್ ಬಂದಿದ್ದು ಇಡೀ ಪ್ರಪಂಚನ ತಲ್ಲಣ ಮಾಡ್ತು, ಪ್ರಪಂಚದಾದ್ಯಂತ ಎಲ್ಲರ ಗಮನ ಸೆಳೀತು. ಅಂದರೆ ಅದೊಂದು ಜನಕ್ಕೆ ಆ ಸೋಂಕು ಬಂದ ನಂತರ ಇಮ್ಮಿಡಿಯೇಟಾಗಿ ಅವ್ರಿಗೆ ಸಿಮ್ಟಮ್ಸ್ ಕಾಣಿಸ್ಕೊತಾ ಇತ್ತು. ಚಿಕಿತ್ಸೆ ನೀಡದೇ ಇದ್ದರೆ ಅದು ತುಂಬ ಮಾರ್ಬಿಡಿಟಿ, ಮಾರ್ಟಾಲಿಟಿ ಜಾಸ್ತಿ ಇತ್ತು. ಆದರೆ HIV virus ಆ ಥರ ಅಲ್ಲ, ಇದೊಂದು ಸೈಲೆಂಟ್ ಪ್ಯಾಂಡಮಿಕ್ ಅಂತ ಕರಿತೀವಿ. ಅಂದರೆ ವೈರಸ್ ಇವತ್ತು ನಮ್ಮ ದೇಹಕ್ಕೆ ಎಂಟ್ರಿ ಆದರೆ ನಾಳೆನೇ ಪೇಷಂಟು ಸೀರಿಯಸ್ ಆಗೋದಿಲ್ಲ. ಕೆಲವಾರು ತಿಂಗಳ, ಕೆಲವಾರು ವರ್ಷಗಳ ನಂತರ ಹಂತ ಹಂತವಾಗಿ ಅವನ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ಒಂದು ದಶಕ ಮುಗಿಯುವಷ್ಟೊತ್ತಿಗೆ ಅವನು ಏಡ್ಸ್ ಅಂತ ರೀಚ್ ಆಗ್ತಾನೆ. ಅಂದರೆ HIV ಅಂದರೆ human immuno deficiency virus, AIDS ಅಂದರೆ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ ಕರಿತೀವಿ. ಏಡ್ಸ್ ಅನ್ನುವಂಥದ್ದು ಒಂದು ಕಟ್ಟಕಡೆಯ ಘಟ್ಟ. HIV ಸೋಂಕು ಬಂದ ನಂತರ ವ್ಯಕ್ತಿ ತಲುಪುವಂಥ ಕಟ್ಟಕಡೆಯ ಘಟ್ಟನ ಏಡ್ಸ್ ಅಂತ ಕರಿತೀವಿ. ಸೊ HIV ಸೋಂಕು ಬಂದ ನಂತರ ವ್ಯಕ್ತಿ ಏಡ್ಸ್ ಹಂತಕ್ಕೆ ಹೋಗೋಕ್ಕೆ ಮಿನಿಮಮ್ ಅಂದರೂ 8ರಿಂದ 10 ವರ್ಷ ಬೇಕಾಗತ್ತೆ. ಈ 8ರಿಂದ 10 ವರ್ಷದಲ್ಲಿ ಪೇಷಂಟು ಹಂತ ಹಂತವಾಗಿ ವೀಕ್ ಆಗ್ತಾ ಹೋಗ್ತಾನೆ. ಅವನು ಸೆಕ್ಷುವಲಿ ಆ್ಯಕ್ಟಿವ್ ಇರ್ತಾನೆ. ಪೇಷಂಟು ವೀಕ್ ಆಗೋದ್ರ ಜೊತೆಗೆ ಅವನು ಬೇರೆಯವರಿಗೆ ಸಮಾಜದಲ್ಲಿ ಅನೇಕ ಅನೇಕ ತನ್ನ ಪಾರ್ಟ್ನರ್ಸ್ಗೆ ಇದನ್ನು ಸ್ಪ್ರೆಡ್ ಮಾಡ್ತಾ ಹೋಗ್ತಾ ಇರ್ತಾನೆ. ನಾವು ಬೇಗ ಐಡೆಂಟಿಫೈ ಮಾಡಲಿಲ್ಲ ಅಂದರೆ ಪೇಷಂಟ್ನ, ಒಂದು ವೈಯಕ್ತಿಕ ಪೇಷಂಟ್ ಏಡ್ಸ್ ಹಂತ ರೀಚ್ ಆಗ್ತಾನೆ, ಅದು ಅವನಿಗೆ ವೈಯಕ್ತಿಕ ನಷ್ಟ. ಎರಡನೇದು ಸಾಮಾಜಿಕ ನಷ್ಟ. ಇದೇ ಥರ ಯುವ ಸಮೂಹ, ಯುವಕರು ಈ HIV ಏಡ್ಸ್ ಹಂತಕ್ಕೆ ರೀಚ್ ಆಗ್ತಾ ಹೋದರೆ ನಮ್ಮ ಒಂದು ಪ್ರೊಡಕ್ಟಿವ್ ಏಜ್ ಗ್ರೂಪ್ ಏನಿದೆ, ದೇಶದ ಆರ್ಥಿಕತೆ GDPನ ಡಿಟರ್ಮಿನ್ ಮಾಡುವಂಥ ಏಜ್ ಗ್ರೂಪ್ ಇದು ಅಫೆಕ್ಟ್ ಆಗ್ತಾ ಇರೋದ್ರಿಂದ ದೇಶದ ಆರ್ಥಿಕತೆಗೆ ದೊಡ್ಡ ಪೆಟ್ಟು ಬೀಳೋ ಸಾಧ್ಯತೆ ಇದೆ. ಅದರಿಂದ ನಮ್ಮ ಗುರಿ ಏನು ಅಂದರೆ ಈ HIV AIDS ಏನಿದೆ ಆ ಸಂಖ್ಯೆಯನ್ನು ನಾವು 0ಗೆ ತರಬೇಕು ಅನ್ನೋ ಒಂದು, ಅಂದರೆ HIVಯನ್ನು ನಿರ್ಮೂಲನೆ ಮಾಡಬೇಕು 2030ಕ್ಕೆ ಅಂತ ಒಂದು ಗುರಿ ಇಟ್ಕೊಂಡು ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಘಟಕ ಅಂತಿದೆ, ನ್ಯಾಷನಲ್ ಏಡ್ಸ್ ಕಂಟ್ರೋಲ್ ಆರ್ಗನೈಸೇಷನ್. ಇದರ ಅಡಿಯಲ್ಲಿ ನ್ಯಾಷನಲ್ ಏಡ್ಸ್ ಕಂಟ್ರೋಲ್ ಪ್ರೋಗ್ರಾಮ್ ಅಂತ ಮಾಡಿದ್ದಾರೆ. ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆಯಲ್ಲಿ ICTC ಕೇಂದ್ರ ಅಂತ ಇದೆ. ICTC ಕೇಂದ್ರದಲ್ಲಿ ಉಚಿತವಾಗಿ HIV ಸೋಂಕಿಗೆ ಪರೀಕ್ಷೆ ಮಾಡ್ತಾರೆ ಹಾಗೂ ಉಚಿತ ಆಪ್ತ ಸಮಾಲೋಚನೆ ಮಾಡ್ತಾರೆ. HIV ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿ ಆ ಪೇಷಂಟ್ಗೆ ಒಂದು ದಾರಿ ತೋರಿಸ್ತಾರೆ, ಮುಂದೆ ಏನು ಮಾಡಬೇಕು ಅಂತ. ಅಕಸ್ಮಾತ್ HIV ಸೋಂಕು ಪತ್ತೆ ಆದರೆ ಅವರನ್ನು ನಿಯರ್ ಬೈ ART ಕೇಂದ್ರಕ್ಕೆ ರೆಫರ್ ಮಾಡ್ತಾರೆ. ಸೊ ಈ ತುಮಕೂರು ಜಿಲ್ಲೆನಲ್ಲಿ 6 ART ಕೇಂದ್ರ ಇದೆ, 3 ಮೆಡಿಕಲ್ ಕಾಲೇಜ್ ಇದೆ, Siddhartha medical college, Sridevi medical college ಹಾಗೂ ಸಿದ್ಧಗಂಗಾ ಮೆಡಿಕಲ್ ಕಾಲೇಜಲ್ಲಿ ಒಂದು PPP ಮಾಡೆಲಲ್ಲಿ ಒಂದು ART ಸೆಂಟರ್ನ ಓಪನ್ ಮಾಡಿದ್ದಾರೆ. ಅದು ರೀಸೆಂಟಾಗಿ ಆಗಿರುವಂಥದ್ದು. ಮೇನ್ ನೋಡಲ್ ART centre ನಮ್ಮ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ART plus centre ಇದೆ. ಸಿರಾ ಸಾರ್ವಜನಿಕ ಆಸ್ಪತ್ರೆ ಹಾಗೂ ತಿಪಟೂರು ಆಸ್ಪತ್ರೆಯಲ್ಲಿ ಇನ್ನೆರಡು ART centre ಇದೆ. ಒಟ್ಟು 6 ART centre ಒಂದು ಜಿಲ್ಲೆಗೆ ಕೊಟ್ಟಿದ್ದಾರೆ. ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ಲಿಂಕ್ ART ಕೇಂದ್ರ ಅಂತ ಇದೆ. ಸೊ ಇಷ್ಟು ಕಾರ್ಯಕ್ರಮನ ಡಿಸೆಂಟ್ರಲೈಸ್ ಮಾಡಿರೋ ಉದ್ದೇಶ, HIV ಸೋಂಕಿತರು ಯಾರಾದರೂ ಸೋಂಕಿದೆ ಅಂತ ಗೊತ್ತಾದ ನಂತರ ಅವರು ತಮ್ಮ ಚಿಕಿತ್ಸೆಯನ್ನು ತಮ್ಮ ಮನೆಗೆ ಹತ್ತಿರವಾದ ಸ್ಥಳ, ತಮ್ಮ ತಾಲೂಕಿನಲ್ಲೇ ತಗೊಳ್ಳಿ, ಅವ್ರಿಗೆ ಒಂದು ದಿನ ಇಲ್ಲಿಗೆ ಬಂದು ಹೋಗುವಂತಹ ಸಮಯ ಉಳಿತಾಯ ಆಗಲಿ, ಅವ್ರಿಗೆ ಬಸ್ ಚಾರ್ಜ್ ಉಳಿತಾಯ ಆಗಲಿ, ಅವರ ಕೂಲಿಗೆ ತೊಂದರೆ ಆಗದೆ ಇರಲಿ ಅನ್ನೋ ಉದ್ದೇಶದಿಂದ ಸರ್ಕಾರ ಇದನ್ನು ತಾಲೂಕು ಲೆವೆಲ್ಗೆ ಡಿಸೆಂಟ್ರಲೈಸ್ ಮಾಡಿದ್ದಾರೆ. ಆದರೆ ನಮ್ಮ ಜನಗಳು ಇದನ್ನು ಸೌಲಭ್ಯವನ್ನು ಇನ್ನೂ ಅನೇಕ ಜನರು ಉಪಯೋಗಿಸ್ಕೊತಿಲ್ಲ, ಉಪಯೋಗಿಸ್ಕೊಳ್ಬೇಕಾಗಿದೆ. ಸೊ HIV ಬಗ್ಗೆ ನಾವು ಯಾಕೆ ಪ್ರಾಮುಖ್ಯತೆ ಕೊಡಬೇಕು ಅಂದರೆ, HIV ಬಂದ ನಂತರ ಪೇಷಂಟು ಸಡನ್ನಾಗಿ ಸಿಮ್ಟಮ್ಸ್ ಬಂದಿದ್ದಿದ್ರೆ ಅವರು ಇಮಿಡಿಯೇಟಾಗಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ತಗೊಳ್ತಾ ಇದ್ರು. ಆದರೆ HIV ಬಂದ ನಂತರ ಒಂದು 3 to 4 weeks ಆದ ನಂತರ ಅವನಿಗೊಂದು ವೈರಲ್ ಫೀವರ್ ಕಾಣಿಸ್ಕೊಳ್ಳುತ್ತೆ. ಆ ವೈರಲ್ ಫೀವರ್ಗೆ ಅವನು ಸೆಲ್ಫ್ ಮೆಡಿಕೇಷನ್ ತೊಗೊತಾನೆ, ಇಲ್ಲ ಹತ್ತಿರ ಎಲ್ಲಾರು ಚಿಕಿತ್ಸೆ ತಗೊಳ್ಳ ನಂತರ ಆ ವೈರಲ್ ಫೀವರ್ ಸಬ್ಸೈಡ್ ಆಗುತ್ತೆ. ಅದಾದ ನಂತರ ಪೇಷಂಟು ಸುಮಾರು 7-8 ವರ್ಷ ಒಂದು ಏಸಿಂಪ್ಟಮ್ಯಾಟಿಕ್ ಫೇಸ್ಗೆ ಎಂಟರ್ ಆಗ್ತಾನೆ. ಅಂದರೆ ಯಾವುದೇ ಥರ ಸಿಮ್ಟಮ್ಸ್ ಇರೋದಿಲ್ಲ, ಎಲ್ಲರಂತೆ ಸಹಜ ಜೀವನ ನಡೆಸ್ತಾ ಇರ್ತಾನೆ. ಆದರೆ ವೈರಸ್ ತನ್ನ ದೇಹದಲ್ಲಿ ಮಲ್ಟಿಪ್ಲೈ ಆಗ್ತಾ ಆಗ್ತಾ ಅವನ ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿಯನ್ನು ಕಮ್ಮಿ ಮಾಡ್ತಾ ಹೋಗುತ್ತೆ. ಈ ಹಂತದಲ್ಲಿ ಅವನಿಗೆ ಅನೇಕ ಅವಕಾಶವಾದಿ ರೋಗಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಕಡೆಗೆ ಅವನು ಏಡ್ಸ್ ಹಂತದಲ್ಲಿ ಆಸ್ಪತ್ರೆಗೆ ಬಂದಾಗ ಅವನಿಗೆ ಈಸಿಯಾಗಿ ಪತ್ತೆ ಆಗ್ತಾ ಇದೆ.
ಅಂದರೆ ಡಿಲೇಡ್ ಡಯಾಗ್ನೋಸಿಸ್ ಆಗ್ತಾ ಇದೆ. ಪೇಷಂಟ್ ಇವತ್ತು ಬಂದಿರೋ ಕಾಯಿಲೆ ಇನ್ನು 8-10 ವರ್ಷದ ನಂತರ ಐಡೆಂಟಿಫೈ ಆಗ್ತಾ ಇದೆ. ಇದೊಂದು ತುಂಬ ಯೋಚನೆ ಮಾಡುವಂತಹ ಸ್ಥಿತಿ. ಯಾಕೆಂದರೆ 10 ವರ್ಷದ ನಂತರ ಅವನ್ನ ನಾವು ಐಡೆಂಟಿಫೈ ಮಾಡ್ತಾ ಇದ್ದೀವಿ ಪೇಷಂಟ್ನ ಅಂದರೆ, ಈ 10 ವರ್ಷದಲ್ಲಿ ಅವನು ಅನೇಕ ತನ್ನ ಲೈಂಗಿಕ ಸಂಗಾತಿಯರಿಗೆ ಅದನ್ನು ಸ್ಪ್ರೆಡ್ ಮಾಡಿರ್ತಾನೆ. ಸೊ ಈ ಕಾಯಿಲೆ ಬರ್ತಾ ಇರುವಂಥ ಮೂಲ ವಿಧಾನ ಏನು ಅಂದರೆ ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ. ಅಸುರಕ್ಷಿತ ಲೈಂಗಿಕ ಸಂಪರ್ಕ 90% ಜನರಿಗೆ ಇದು ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದನೇ ಬರ್ತಾ ಇರುವಂಥದ್ದು. ಅದರಲ್ಲಿ ಹೆಟ್ರೋಸೆಕ್ಷುವಲ್ ಅಂತೀವಿ, ಗಂಡು ಮತ್ತು ಹೆಣ್ಣಿನ ನಡುವೆ ಲೈಂಗಿಕ ಸಂಪರ್ಕ. ಹೋಮೋಸೆಕ್ಷುವಲ್, ಗಂಡು ಮತ್ತು ಗಂಡಿನ ನಡುವೆ ಇರುವಂಥ ಸಲಿಂಗ ಕಾಮ, ಆ ಗುದದ್ವಾರದ ಮೂಲಕ ಏನು ಲೈಂಗಿಕ ಸಂಬಂಧ ಹೊಂದುತ್ತಾರೆ ಅದರ ಮೂಲಕನೂ ಸ್ಪ್ರೆಡ್ ಆಗ್ತಿದೆ. ಅರೌಂಡ್ 90% ಬರ್ತಾ ಇರುವಂಥದ್ದು ಅಸುರಕ್ಷಿತ ಲೈಂಗಿಕ ಸಂಪರ್ಕ. ಅಸುರಕ್ಷಿತ ಅಂದರೆ ಕಾಂಡೋಮ್ ಇಲ್ಲದೆ ಲೈಂಗಿಕ ಸಂಭೋಗ ಹೊಂದೋದ್ರಿಂದ HIV spread ಆಗ್ತಾ ಇದೆ. ಇನ್ನು ಉಳಿದಂಥದ್ದು ಒಂದು 5-5.5% HIV ಸೋಂಕಿತ ತಾಯಿಯಿಂದ ಮಗುಗೆ ಬರ್ತಾ ಇತ್ತು. ಆದರೆ ನಮ್ಮ ಒಳ್ಳೆ ಮಾತ್ರೆಗಳನ್ನ ನಾವು HIV ಸೋಂಕಿತ ತಾಯಿಗೆ ನೀಡ್ತಾ ಇರೋದ್ರಿಂದ, ಹುಟ್ಟೋ ಮಗುಗೆ ನಾವು ಪ್ರೊಫೈಲಾಕ್ಸಿಸ್ ನೀಡ್ತಾ ಇರೋದ್ರಿಂದ ಈ ಪ್ರಮಾಣವನ್ನು 1%ಕ್ಕಿಂತ ಕಮ್ಮಿಯಷ್ಟು ತಂದಿದ್ದೀವಿ. ಅಂದರೆ 30% ಏನು ರಿಸ್ಕ್ ಇತ್ತು ಅದನ್ನು ಲೆಸ್ ದೆನ್ 1% ನಾವು ತಂದು almost new infections in the paediatric age ಗ್ರೂಪನ್ನು almost 0ಗೆ ತರೋ ನಿಟ್ಟಿನಲ್ಲಿ ಪ್ರಯತ್ನ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು PPTCT ಕಾರ್ಯಕ್ರಮ ಅಂತ ಕರಿತೀವಿ, prevention of parent to child transmission. So HIV ಸೋಂಕಿತ ತಾಯಿಯಿಂದ ಮಗುಗೆ ಬರೋದನ್ನು ನಾವು ಆಲ್ಮೋಸ್ಟ್ 99% ತಡೆಗಟ್ಟಿದ್ದೀವಿ. ಮತ್ತು ಅಸುರಕ್ಷಿತ ಯಾರು ಅನ್ಸ್ಟೆರಿಲೈಸ್ಡ್ ನೀಡಲ್ಸ್ ಆ್ಯಂಡ್ ಸಿರಿಂಜಸ್ ಉಪಯೋಗಿಸ್ತಾರೆ, ಅಂದರೆ ಸಂಸ್ಕರಿಸದೇ ಇರುವಂತಹ ಸೂಜಿ ನೀಡಲ್ಗಳಿಂದ ಏನು ಸ್ಪ್ರೆಡ್ ಆಗ್ತಿತ್ತು ಅದನ್ನು ತಡೆದಿದೆ ಸರ್ಕಾರ. ಈಗ ಎಲ್ಲ ಕಡೆ ನಾವು ಡಿಸ್ಪೋಸಬಲ್ ನೀಡಲ್ಸ್ ಆ್ಯಂಡ್ ಸಿರಿಂಜಸ್ ಉಪಯೋಗಿಸ್ತಿರೋದ್ರಿಂದ ಸೂಜಿ ಅಥವಾ ಸಿರಿಂಜ್ಗಳಿಂದ HIV ಸೋಂಕು ಸ್ಪ್ರೆಡ್ ಆಗ್ತಿಲ್ಲ. ಮತ್ತು ಯಾರು ರಕ್ತವನ್ನು ಪರೀಕ್ಷಿಸದೆ ಟ್ರಾನ್ಸ್ಫ್ಯೂಸ್ ಮಾಡ್ತಾ ಇದ್ರು ಹಿಂದೆ, ಅದು ಇವಾಗ ನಮಗೆ ಪ್ರಾಬ್ಲಮ್ ಅಲ್ಲ. ಯಾಕೆಂದರೆ ನಾವೆಲ್ಲ ಬ್ಲಡ್ ಬ್ಯಾಂಕಲ್ಲೂ HIV ಪರೀಕ್ಷೆಯನ್ನು ಕಡ್ಡಾಯ ಮಾಡಿದ್ದೀವಿ. HIV, hepatitis B, hepatitis C, syphilis ಮತ್ತು ಮಲೇರಿಯಾ ಈ 5 ಕಾಯಿಲೆಗಳಿಗೆ ಎಲ್ಲ ಬ್ಲಡ್ ಬ್ಯಾಂಕ್, ಬೋತ್ ಖಾಸಗಿ ಮತ್ತು ಸರ್ಕಾರಿ ಎಲ್ಲ ಬ್ಲಡ್ ಬ್ಯಾಂಕಲ್ಲೂ ಪರೀಕ್ಷೆ ಮಾಡಿ ಬ್ಲಡ್ ಕೊಡ್ತಾ ಇರೋದ್ರಿಂದ ರಕ್ತದ ಮೂಲಕ HIV ಬರುವಂಥ ಪ್ರಮಾಣವನ್ನು ಆಲ್ಮೋಸ್ಟ್ 0ಗೆ ತಂದಿದ್ದೀವಿ. ಸೊ ರಕ್ತದ ಮೂಲಕ HIV virus ಪೇಷಂಟ್ಸ್ಗಳಿಗೆ ಬರ್ತಾ ಇಲ್ಲ, ಸೂಜಿ ಮತ್ತು ನೀಡಲ್ಗಳಿಂದ ಬರ್ತಾ ಇಲ್ಲ. HIV ಸೋಂಕಿತ ತಾಯಿಯಿಂದ ಮಗುಗೆ ಬರದೇ ಇರೋದಕ್ಕೆ ನಮ್ಮ PPTCT ಕಾರ್ಯಕ್ರಮದಲ್ಲಿ ಅಡಿಯಲ್ಲಿ ಚಿಕಿತ್ಸೆ ಕೊಟ್ಟು ತಡೆದಿದ್ದೀವಿ. ಇನ್ನೊಂದೇ ನಮ್ಮ ಕೈಯಲ್ಲಿ ಕಷ್ಟ ಆಗಿರುವಂಥದ್ದು ಅದು ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಸ್ಪ್ರೆಡ್ ಆಗ್ತಿರೋದನ್ನು ತಡೆಯೋಕ್ಕೆ ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ. ಎಷ್ಟೇ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ರು ಈ ಏಡ್ಸ್ ದಿನಾಚರಣೆ ಆಚರಿಸುವ ಮೂಲ ಉದ್ದೇಶ ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು. ಅದರಲ್ಲೂ ನಮ್ಮ ಯುವ ಜನರಲ್ಲಿ, ಯುವಕರಲ್ಲಿ ನಾವು HIV ಸೋಂಕಿನ ಬಗ್ಗೆ ಜಾಗೃತಿ ಮೂಡಿಸಬೇಕಾಗಿದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥದ್ದು. ಯಾಕಂದರೆ ಯುವಕರು ಅನ್ನೋಕ್ಕಿಲ್ಲ, ಅವ್ರಿಗೆ ಬರೀ ಜೋಶ್ ಇರುತ್ತೆ. ಈ ಹದಿಹರೆಯ ವಯಸ್ಸು ಏನು ಶುರುವಾಗತ್ತೆ, 10-11 ವಯಸ್ಸಲ್ಲಿ ಶುರುವಾಗುವಂಥ ಜೋಶ್ ಅವ್ರಿಗೆ ಆಲ್ಮೋಸ್ಟ್ ಯಂಗ್ ಅಡಲ್ಟ್ಸ್ 25-30 ವರ್ಷ ಅವ್ರಿಗೆ ಆ ಮೆಚುರಿಟಿ ಬರೋ ತನಕ ಆ ಜೋಶ್ ಜೊತೆಗೆ ಜವಾಬ್ದಾರಿ ಇಲ್ಲದ ಜೀವನ ನಡೆಸ್ತಾ ಇದ್ದಾರೆ. ಈಗ ಮೊಬೈಲ್ ಹಾವಳಿ ಎಷ್ಟಾಗಿದೆ, ಈ ಸೋಷಿಯಲ್ ಮೀಡಿಯಾ, ಇಂಟರ್ನೆಟ್ ಹಾವಳಿಯಿಂದ ಯುವಕರಲ್ಲಿ ಏನಾಗಿದೆ, ಲೈಂಗಿಕ ಶಿಸ್ತು ಕಾಣೆಯಾಗಿದೆ. ಆ ಕುತೂಹಲ ಏನಾಗಿದೆ, ಕುತೂಹಲ ಪ್ರಯೋಗಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಆ ಸೆಕ್ಸ್ ಬಗ್ಗೆ ಇರುವಂತಹ ಕುತೂಹಲ ಅವ್ರಿಗೆ ಯಾರೂ ಮಾಹಿತಿ ಸರಿಯಾಗಿ ಕೊಡದೆ ಹಾಗೂ ಈ ಸೋಷಿಯಲ್ ಮೀಡಿಯಾ ಹಾಗೂ ಮೊಬೈಲ್ನ ದುರ್ಬಳಕೆಯಿಂದ ಆ ಪ್ರಯೋಗಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಪ್ರಯೋಗಕ್ಕೆ ಒಂದು ಮಿತಿನೇ ಇಲ್ದಂತಾಗಿ ಇವಾಗ ಅನೇಕ ಜನರು ತಮ್ಮ ಜೀವನವನ್ನು HIV ಸೋಂಕಿಗೆ ತುತ್ತಾಗ್ತಾ ಇದ್ದಾರೆ. ಸೊ ಇದನ್ನು ತಡೆಗಟ್ಟಕ್ಕೆ ನಾವು ಏನು ಮಾಡಬೇಕು ಅಂದರೆ ಯುವಕರಲ್ಲಿ ಜಾಗೃತಿ ಮೂಡಿಸಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಈ ಕರ್ನಾಟಕ ಏಡ್ಸ್ ನಿಯಂತ್ರಣ ಸಂಸ್ಥೆ ಏನಿದೆ ನ್ಯಾಕೋ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇದು ಎಲ್ಲ ಕಾಲೇಜುಗಳಲ್ಲಿ ರೆಡ್ ರಿಬ್ಬನ್ ಕಾರ್ಯಕ್ರಮ ಅಂತ ಹಮ್ಮಿಕೊಂಡಿದೆ. ನಾವೆಲ್ಲ ಕಾಲೇಜ್ಗಳಲ್ಲಿ NSS officers ಯಾರಿರ್ತಾರೆ, ಅಲ್ಲಿರುವಂಥ scouts guides officer, NCC ಆಫೀಸರ್ಸ್ನ ನಾವು ನೋಡಲ್ ಆಫೀಸರ್ ಆಗಿ ನೇಮಕ ಮಾಡ್ತೀವಿ, ಅವ್ರಿಗೆ ತರಬೇತಿ ನೀಡ್ತೀವಿ. ಪ್ರತಿ ವರ್ಷ ಅವ್ರ ಕಾಲೇಜಲ್ಲಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಅಲ್ಲಿ ನಮ್ಮ ಟಾರ್ಗೆಟ್ ಗ್ರೂಪ್ ಅಂದರೆ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಬಂದಿರ್ತಾರೆ, ಎಲ್ಲ ಸಬ್ಜೆಕ್ಟ್ಸ್ ಓದ್ತಿರುವಂಥ ಸ್ಟೂಡೆಂಟ್ಸ್ ಕೂತ್ಕೊತಾರೆ. ಅವ್ರಿಗೆ ನಾವು ಒಂದು ಸೆಕ್ಸ್ ಎಜುಕೇಷನ್, ಲೈಂಗಿಕ ಶಿಕ್ಷಣ ನೀಡೋದ್ರ ಜೊತೆಗೆ HIV prevention ಬಗ್ಗೆ ಮಾಹಿತಿ ನೀಡ್ತಿದ್ದೀವಿ. ಇದು ನಾವು ಸರ್ಕಾರದ ಮಟ್ಟದಲ್ಲಿ ಕಾಲೇಜಲ್ಲಿ ಹಮ್ಮಿಕೊಂಡಿದ್ದೀವಿ. ಇದೇ ಥರ ಬೀದಿ ನಾಟಕಗಳ ಮೂಲಕ, ಜನಪದ ಕಲಾ ತಂಡಗಳ ಮೂಲಕ, ಮ್ಯಾಜಿಕ್ ಶೋ ಮೂಲಕ ನಾವು ಪಬ್ಲಿಕ್ ಪ್ಲೇಸ್ಗಳಲ್ಲಿ ಹೈ ರಿಸ್ಕ್ ಜಿಯೋಗ್ರಫಿಕಲ್ ಏರಿಯಾದಲ್ಲಿ ಅವೇರ್ನೆಸ್ ಕಾರ್ಯಕ್ರಮ ಮೂಡಿಸ್ತಾ ಇದ್ದೀವಿ. ಅಂದರೆ ಇದು ಇಂಟೆನ್ಸಿಫೈಡ್ ಸ್ಕ್ರೀನಿಂಗ್ ಕ್ಯಾಂಪೈನ್ ಅಂತ. ಎಲ್ಲೆಲ್ಲಿ HIV ಸೋಂಕು ಜಾಸ್ತಿ ಯಾವ ತಾಲೂಕಲ್ಲಿ ಬರ್ತಾ ಇದೆ, ಯಾವ ಏರಿಯಾದಲ್ಲಿ ಬರ್ತಾ ಇದೆ, ಅಲ್ಲಿ ನಾವು ಈ ಥರ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋ ಮೂಲಕ ಅವರಿಗೆ ನಾವು ಜಾಗೃತಿ ಮೂಡಿಸುವಂಥ ಪ್ರಯತ್ನ ಸರ್ಕಾರ ಮಾಡ್ತಾ ಇದೆ. ಇದಲ್ಲದೆ ನಮ್ಮಲ್ಲಿರುವಂಥ IEC materials ಏನಿದೆ, ನಮ್ಮಲ್ಲಿರುವಂಥ ಪಾಂಪ್ಲೆಟ್ ಹ್ಯಾಂಡ್ಬಿಲ್ಗಳು ಎಲ್ಲ ಸರ್ಕಾರಿ ಆಸ್ಪತ್ರೆಯ ಟೆಸ್ಟಿಂಗ್ ಸೆಂಟರ್ಗಳಲ್ಲಿ ಲಭ್ಯ ಇದೆ. ನಮ್ಮ ನೋಟಿಸ್ ಬೋರ್ಡ್ಗಳಲ್ಲಿ ಹಾಕಿರ್ತೀವಿ. ಅನೇಕ ಮಾಹಿತಿನ ನಮ್ಮ TV ಕಾರ್ಯಕ್ರಮಗಳ ಮೂಲಕ ಮಧ್ಯ ಆ್ಯಡ್ಸ್ ಕೊಡ್ತಾ ಇದ್ದಾರೆ, ಫಿಲಮ್ಗಳಲ್ಲಿ ಆ್ಯಡ್ಸ್ ಬರ್ತಾ ಇದೆ, ಮೊಬೈಲಲ್ಲಿ ಆ್ಯಡ್ಸ್ ಬರ್ತಾ ಇದೆ, ನ್ಯೂಸ್ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ್ಯೂ ಸಹ ನಮ್ಮ ಎಕ್ಸ್ಪೆಕ್ಟೆಡ್ ರೇಂಜ್ಗೆ ನಮ್ಮ ಯುವಕರು ಅದನ್ನು ಸೀರಿಯಸ್ನೆಸ್ ಅರ್ಥ ಮಾಡ್ಕೊತಿಲ್ಲ. ಅಂದರೆ HIV ಸೋಂಕಿತಳು ಅಥವಾ ಸೋಂಕಿತ ಅಂದರೆ ತುಂಬ ವೀಕ್ ಆಗಿರ್ತಾರೆ ಅನ್ನೋದು ಒಂದು ತಪ್ಪು ಕಲ್ಪನೆ. ಅದು ಏಡ್ಸ್ ಹಂತಕ್ಕೆ ಹೋದಾಗ ಅವರು ತುಂಬ ವೀಕ್ ಆಗ್ತಾರೆ, ಅವರು ನಿಶಕ್ತರಾಗ್ತಾರೆ. ಆದರೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಅವರು ನಮ್ಮ ನಿಮ್ಮಂತೆಯೇ ಇರ್ತಾರೆ, ನೋಡೋದಕ್ಕೆ ಸಹಜವಾಗಿರ್ತಾರೆ, ಸಹಜವಾದ ಜೀವನ ನಡೆಸ್ತಿರ್ತಾರೆ. ಆ ಟೈಮಲ್ಲಿ ಅವರು ಸೆಕ್ಷುವಲಿ ಆಕ್ಟಿವ್ ಇರ್ತಾರೆ. ಯುವಕರು ಅವ್ರ ಮುಖ ನೋಡಿ ಆರೋಗ್ಯವಾಗಿದ್ದಾರೆ ಅಂತ ಹೇಳಿ ಅವರ ಜೊತೆಗೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗೋದ್ರಿಂದ HIV ಸೋಂಕಿಗೆ ತುತ್ತಾಗ್ತಿದ್ದಾರೆ. ಈಗ ನಮ್ಮ ಯುವಕರಲ್ಲಿ ಇನ್ನೊಂದು ಹೆಚ್ಚಾಗಿ ಕಾಣ್ತಾ ಇರುವಂಥದ್ದು ಸಲಿಂಗಕಾಮ, ಅಂದರೆ ಹೋಮೋಸೆಕ್ಷುಯಾಲಿಟಿ. ಅನೇಕ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ರಿಜಿಸ್ಟರ್ ಆಗ್ತಾರೆ. ಅಲ್ಲಿ ಆ್ಯಪಲ್ಲಿ ರಿಜಿಸ್ಟರ್ ಆಗಿರೋರಿಗೆ ಎಲ್ಲಿ ಆ ಪರ್ಟಿಕ್ಯುಲರ್ ಆ್ಯಪ್ ಯೂಸ್ ಮಾಡ್ತಿರ್ತಾರೆ ಅವ್ರಿಗೆ ಲೊಕೇಶನ್ ತೋರಿಸುತ್ತೆ, ಈಸಿಯಾಗಿ ಭೇಟಿ ಮಾಡ್ತಾರೆ. ಅವರು ಏನಲ್ ಸೆಕ್ಸ್ ಆ್ಯಂಡ್ ಗ್ರೂಪ್ ಸೆಕ್ಸಲ್ಲಿ ಇನ್ವಾಲ್ವ್ ಆಗ್ತಾರೆ, ಗುದದ್ವಾರದ ಮೂಲಕ ಲೈಂಗಿಕ ಸಂಭೋಗ ಹೊಂದ್ತಾರೆ. ಆ್ಯಂಡ್ ಗಂಡು ಗಂಡು ನಡುವೆ ಸಂಭೋಗ ಮಾಡೋದ್ರಿಂದ ಕಾಯಿಲೆ ಬರೋಲ್ಲ ಅನ್ನೋದು ಒಂದು ತಪ್ಪು ಕಲ್ಪನೆ ಇದೆ. ಇದು ಸರಿಯಲ್ಲ. ಗಂಡು ಹೆಣ್ಣಿನ ನಡುವೆ ಏನು ಕಾಯಿಲೆ ಸ್ಪ್ರೆಡ್ ಆಗುತ್ತೆ ಅದಕ್ಕಿಂತ ಜಾಸ್ತಿ ಗಂಡು ಗಂಡು ನಡುವೆ ಸಂಭೋಗದಿಂದ ಸ್ಪ್ರೆಡ್ ಆಗ್ತಾ ಇದೆ. Because rectal bleeding ಆಗೋ ಸಾಧ್ಯತೆ ಇರುತ್ತೆ, rectal mucosa will be very fragile. ಅದರಿಂದ ಈ ಸಲಿಂಗ ಕಾಮದಿಂದ ಸಹ ಅನೇಕ ಜನರು, ಯುವಕರು ಇವತ್ತು HIV ಸೋಂಕಿಗೆ ತುತ್ತಾಗ್ತಾ ಇದ್ದಾರೆ. ಸೊ ಇದರಿಂದ ಏನು ನಾವು ಅರ್ಥ ಮಾಡ್ಕೋತಾ ಇದ್ದೀವಿ ಅಂದರೆ HIVಗೆ ಯಾವುದೇ ಥರ ವ್ಯಾಕ್ಸಿನ್ ಇಲ್ಲ. HIVನ ನಾವು ಈಗ ಕೋವಿಡ್ಗೆ ವ್ಯಾಕ್ಸಿನ್ ಬಂತು, ನಾವೆಲ್ಲ ವ್ಯಾಕ್ಸಿನ್ ತೊಗೊಂಡ್ವಿ, ಕೋವಿಡಿಂದ ನಾವೆಲ್ಲ ಪ್ರೊಟೆಕ್ಷನ್ನ ಪಡ್ಕೊಂಡಿದ್ದೀವಿ. ಅದೇ ಥರ ಬೇರೆ ಬೇರೆ ಕಾಯಿಲೆಗಳಿಗೆ ವ್ಯಾಕ್ಸಿನ್ ಬಂದಿದೆ. ಆದರೆ HIV ಎಷ್ಟು ಚಾಣಾಕ್ಷ ವೈರಸ್ ಅಂದರೆ ಇದು ತುಂಬ ಮ್ಯೂಟೇಷನ್ ಆಗ್ತಾ ಇರುತ್ತೆ, ತನ್ನ ಆಕಾರ ಚೇಂಜ್ ಮಾಡ್ಕೊತಾ ಇರುತ್ತೆ ಹಾಗೂ ತುಂಬ ಮಲ್ಟಿಪ್ಲೈ ಆಗ್ತಾ ಇರುತ್ತೆ. 40 ವರ್ಷದ ಎಷ್ಟೇ ರಿಸರ್ಚ್ ಆದರೂ ಸಹ ಇದಕ್ಕೆ ವ್ಯಾಕ್ಸಿನ್ ಕಂಡುಹಿಡಿಯೋಕ್ಕಾಗಿಲ್ಲ, ಮತ್ತು ಸಂಪೂರ್ಣ ಗುಣ ಮಾಡುವಂಥ ಔಷಧಿ ಕಂಡುಹಿಡಿಯೋಕ್ಕಾಗಿಲ್ಲ. 100% ಇದನ್ನು ನಿರ್ಮೂಲನೆ ಮಾಡೋಕ್ಕಾಗ್ತಾ ಇಲ್ಲ. ಆದರೆ ನಮ್ಮ ಸೈಂಟಿಸ್ಟ್ಗಳ ಪರಿಶ್ರಮದ ಫಲವಾಗಿ ಇವತ್ತು ನಾವೊಂದು ಒಳ್ಳೆ ಚಿಕಿತ್ಸೆಯನ್ನು ಕಂಡುಹಿಡಿದಿದ್ದಾರೆ. ಅದರ ಹೆಸರು ರೋಗ ನಿದಾನ ಚಿಕಿತ್ಸಾ ಕ್ರಮ. ಅದಕ್ಕೆ ಇಂಗ್ಲೀಷಲ್ಲಿ ಆ್ಯಂಟಿ ರೆಟ್ರೋವೈರಲ್ ಥೆರಪಿ ಅಂತ ಕರಿತೀವಿ, ART. ಈ ART ಚಿಕಿತ್ಸೆ ತಗೊಳ್ಳೋದ್ರಿಂದ HIV ಸೋಂಕಿತರು ತಮ್ಮಲ್ಲಿರುವಂತಹ ವೈರಸ್ಸನ್ನು ನಿಯಂತ್ರಣದಲ್ಲಿಟ್ಕೊಂಡು ಸಹಜ ಜೀವನ ನಡೆಸ್ಬೋದು. ಹೇಗೆ BP ಕಾಯಿಲೆ, ಶುಗರ್ ಕಾಯಿಲೆ ಇರೋರಿಗೆ ಮಾತ್ರೆಗಳನ್ನ ತಗೊಂಡು BP ಮತ್ತು ಶುಗರ್ನ ಕಂಟ್ರೋಲ್ ಮಾಡಿಕೊಂಡು ಬದುಕ್ತಾ ಇದ್ದಾರೋ, ಹಾಗೆ ART ಚಿಕಿತ್ಸೆ ತಗೊಂಡು ನಮ್ಮ HIV ಸೋಂಕಿತರು ಸಹಜ ಜೀವನ ನಡೆಸ್ಬೋದಾಗಿದೆ. ನಾವು ನೀವು ಹೇಗೆ ಜೀವನ ಮಾಡ್ತೀವೋ ಹಾಗೆ ART ಚಿಕಿತ್ಸೆ ತಗೊಂಡು ಸಹಜವಾದ ಜೀವನ ನಡೆಸಿ ಅವರ ಜೀವಿತಾವಧಿ ಪೂರ್ತಿ, ಅಂದರೆ ಅವರ ಲೈಫ್ ಸ್ಪ್ಯಾನ್ ಪೂರ್ತಿ ಸಹಜವಾದ ಜೀವನ ನಡೆಸುವಷ್ಟು ಶಕ್ತಿ ಈ ಮಾತ್ರೆ ಕೊಡ್ತಾ ಇದೆ. ಈ ART ಚಿಕಿತ್ಸೆ ಎಲ್ಲ ART ಕೇಂದ್ರಗಳಲ್ಲಿ ಉಚಿತವಾಗಿ ಲಭ್ಯ ಇದೆ. ಜಿಲ್ಲಾಸ್ಪತ್ರೆಯ ನೋಡಲ್ ART ಕೇಂದ್ರದ ಸೇರಿಸಿಕೊಂಡು ತಿಪಟೂರು ART ಕೇಂದ್ರ, ಸಿರಾ ART ಕೇಂದ್ರ ಹಾಗೂ 3 ಮೆಡಿಕಲ್ ಕಾಲೇಜ್, ತುಮಕೂರಲ್ಲಿರುವ ಸಿದ್ಧಾರ್ಥ, ಸಿದ್ಧಗಂಗಾ ಮತ್ತು ಶ್ರೀದೇವಿ ಮೆಡಿಕಲ್ ಕಾಲೇಜಲ್ಲಿ ಈ ART ಕೇಂದ್ರದಲ್ಲಿ HIV ಸೋಂಕಿಗೆ ಉಚಿತವಾಗಿ ಚಿಕಿತ್ಸೆ ಲಭಿಸ್ತಾ ಇದೆ. ಪ್ರೈವೇಟ್ ಸೆಕ್ಟ್ರಲ್ಲಿ ಇದರ ಕಾಸ್ಟ್ ಸುಮಾರು ಒಂದು ತಿಂಗಳಿನ ಕಾಸ್ಟು 4,000 ರಿಂದ 5,000 ರೂಪಾಯಿ ಆಗುತ್ತೆ ಪ್ರೈವೇಟ್ ಸೆಕ್ಟ್ರಲ್ಲಿ. ಆದರೆ ಅಷ್ಟು ಕಾಸ್ಟ್ಲಿ ಮೆಡಿಕೇಷನ್ಸ್ನ ಸರ್ಕಾರದ ಈ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಉಚಿತವಾಗಿ ನೀಡ್ತಾ ಇದ್ದೀವಿ. ಪ್ರತಿಯೊಬ್ಬ ಸೋಂಕಿತ, ಅವನು APL card ಹೊಂದಿರ್ಬೋದು, BPL card ಹೊಂದಿರ್ಬೋದು, ಅಥವಾ ರೇಷನ್ ಕಾರ್ಡೇ ಇಲ್ಲದೇ ಇರ್ಬೋದು, ಒಂದು ಆಧಾರ್ ಕಾರ್ಡ್ ಇದ್ದರೂ ಸಾಕು, ಅದನ್ನು ನಾವು ರಿಜಿಸ್ಟ್ರೇಷನ್ಗೆ ಅದನ್ನು ತಗೊಂಡು ಅವನಿಗೆ ನಾವು ಲೈಫ್ ಲಾಂಗ್ ಉಚಿತವಾದ ಚಿಕಿತ್ಸೆ ನೀಡ್ತಾ ಇದ್ದೀವಿ. ಕಾರಣ ಏನು ಅಂದರೆ, ಉಚಿತವಾಗಿ ಕೊಡ್ತಾ ಇರುವಂತಹ ಕಾರಣ ಏನು ಅಂದರೆ ಪೇಷಂಟಿನ ಇಂಡಿವಿಜುವಲ್ ಬೆನಿಫಿಟ್, ತಾನು ವೈಯಕ್ತಿಕ ಆರೋಗ್ಯನ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ. ಎರಡನೇದು ಫ್ಯಾಮಿಲಿ ಹೆಲ್ತ್, ತನ್ನ ಕುಟುಂಬ ಸದೃಢವಾಗಲಿ ಅಂತ. ಮೂರನೇದು ಸಾಮಾಜಿಕ ಆರೋಗ್ಯ, ಪೇಷಂಟ್ಗಳು ಮಾತ್ರೆ ತಗೊಂಡು ಸದೃಢವಾದರೆ ಸಮಾಜದ ಆರೋಗ್ಯ ಸುಧಾರಿಸುತ್ತೆ, ನಮ್ಮ ಭಾರತ ಸದೃಢ ರಾಷ್ಟ್ರ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಸೊ ನಮ್ಮ ಮನವಿ ಏನು ಅಂದರೆ, ಎಲ್ಲ ಯುವಕರಲ್ಲಿ ಜೋಶ್ ಜೊತೆಗೆ ಜವಾಬ್ದಾರಿಯುತ ಜೀವನವನ್ನು ನಡೆಸುವಂಥ ಮನಸ್ಸು ಮಾಡಬೇಕಾಗಿದೆ. ಸೊ ಅಂದರೆ ಬರೀ ಜೋಶೇ ಜೀವನ ಅಲ್ಲ, ಲೈಂಗಿಕ ಶಿಸ್ತನ್ನು ಅಳವಡಿಸ್ಕೊಳ್ಳಿಲ್ಲ ಅಂದರೆ, ಈ ಯೌವನಾವಸ್ಥೆಯಲ್ಲಿ ದಾರಿ ತಪ್ಪಿದ್ರೆ, ಯೌವನಾವಸ್ಥೆಯಲ್ಲಿ ಪ್ರಜ್ಞೆ ತಪ್ಪಿದ್ರೆ HIV ಮತ್ತು ಅನೇಕ ಲೈಂಗಿಕ ಸೋಂಕುಗಳನ್ನು ಅಂಟಿಸ್ಕೊಂತೀರಾ. ಅದಕ್ಕೆ ಎಲ್ಲ ಲೈಂಗಿಕ ಸೋಂಕುಗಳಿಗೂ ಚಿಕಿತ್ಸೆ ಇದೆ, ಆದರೆ HIVಗೆ ಕ್ಯೂರ್ ಆಗುವಂಥ ಚಿಕಿತ್ಸೆ ಇಲ್ಲ, ಬರೀ ನಿಯಂತ್ರಣ ಆಗುವಂಥ ಚಿಕಿತ್ಸೆ ಇದೆ. ಆ ನಿಟ್ಟಿನಲ್ಲಿ ಯುವಕರು ಇದರ ಬಗ್ಗೆ ಅರಿವು ಮೂಡಿಸ್ಕೋಬೇಕಾಗಿದೆ. ಯಾರಿಗೆ ಡೌಟ್ ಇದೆ, ನಿಮ್ಮ ಹತ್ತಿರದ ICTC ಕೇಂದ್ರ ಎಲ್ಲ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿದೆ, ದಯವಿಟ್ಟು ಬಂದು ಪರೀಕ್ಷೆ ಮಾಡಿಸ್ಕೊಳ್ಳಿ. ಟೆಸ್ಟಿಂಗ್ ಉಚಿತವಾಗಿದೆ. ಟೆಸ್ಟಿಂಗ್ ಉಚಿತವಾದ ನಂತರ ಏನಾರು ಸೋಂಕು ಕಂಡು ಬಂದಲ್ಲಿ ನಿಮ್ಮನ್ನು ART ಕೇಂದ್ರಕ್ಕೆ ಅವರು ಲಿಂಕ್ ಮಾಡಿ ಮುಂದಿನ ಚಿಕಿತ್ಸೆಗೆ ಅವರು ನಿಮಗೆ ಮಾರ್ಗದರ್ಶನ ನೀಡುತ್ತಾರೆ.
ನಿಮಗೆ ಕಡೆಯ ಮೆಸೇಜ್ ಏನು ಅಂದರೆ, ಎ ಮತ್ತು ಬಿ ಮತ್ತು ಸಿ ಅಂತ ಒಂದು ಸ್ಟ್ರಾಟಜಿ ಇದೆ ನ್ಯಾಕೋನಲ್ಲಿ. ಎ ಅಂದರೆ abstinence of sex before marriage, ಮದುವೆಗೆ ಮುಂಚೆ ಲೈಂಗಿಕ ಸಂಪರ್ಕ ಹೊಂದಬಾರ್ದು, no pre marital sex. B ಅಂದರೆ being faithful to one life partner, ಅಂದರೆ ಒಬ್ಬ ಜೀವನ ಸಂಗಾತಿಯೊಂದಿಗೆ ನಿಷ್ಠೆಯಿಂದ ಇರುವಂಥದ್ದು. ಸಿ ಅಂದರೆ correct consistent use of condoms. ಇದೆರಡೂ ಮಾಡೋಕ್ಕಾಗದೇ ಇರುವಂಥ ಜನರು ಅಟ್ಲೀಸ್ಟ್ ಕಾಂಡೋಮ್ನ ಸದ್ಬಳಕೆ ಮಾಡೋದ್ರಿಂದ HIV ಮತ್ತು ಲೈಂಗಿಕ ರೋಗಗಳನ್ನ ತಡೆಯಬಹುದಾಗಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಯುವಕರು ಜಾಗೃತಿ ಹೊಂದಬೇಕು ಅನ್ನೋದು ನಮ್ಮ ಅಪೇಕ್ಷೆ ಆಗಿದೆ. ಈ ಕಾರ್ಯಕ್ರಮ ನಡೆಸ್ಕೊಂತಿರುವಂಥ ರೇಡಿಯೋ ಸಿದ್ಧಾರ್ಥ ಹಾಗೂ TV ಸಿದ್ಧಾರ್ಥಕ್ಕೆ ಧನ್ಯವಾದಗಳು.